Hello my beautiful viewers, welcome back. Yes, ನಾನಿವತ್ತು ನಿಮ್ಮ ಜೊತೆ ಸಂಡೇ ವ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸಂಡೇ ನಮ್ಮ ಹಳ್ಳಿಗೆ ಹೊರಟಿದ್ವಿ. ನಮ್ಮ ಮಾವಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಅವ್ರಿಗೆ ಹಾಸ್ಪಿಟಲ್ ತೋರಿಸಿ ತುಂಬ ದಿನ ಆಗಿತ್ತು ಆಲ್ರೆಡಿ ಹೋಗಿ, ಅದಕ್ಕೆ ನೋಡ್ಕೊಂಡು ಬರೋಣ ಅಂತ ಹೇಳಿ ಹೊರಟಿದ್ದೀವಿ.
ಚೆನ್ನಾಗಿ ಬಿಸಿ ನೀರು ಬಿದ್ದವೆ, ಎ ಸಿ ಬೇರೆ ಆನ್ ಆಗೈತೆ. ಊರ್ಗೆ ಹೋಗೋವರೆಗೂ ನಿದ್ದೆ ಹೋಯೋದು.
ಇದರ ನಡುವೆ ಗಗನ್ ಯಾವುದೋ ಫುಡ್ ವ್ಲಾಗನ್ನು ನೋಡಿದ್ನಂತೆ, ಅದರಲ್ಲಿ ಹೇಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಹೇಳ್ತಾ ಇದ್ದಾನೆ ನೋಡಿ. ತುಂಬ
ಯಾವ್ದದು?
ಅದಕ್ಕೆ ಟೀ ಪುಡಿ ಹಾಕ್ಕೊಂಡು ಯಪ್ಪ
ಹಾಂ, ಯಾವ ಚಾನಲ್ ಅದು?
ಏನೋ ಐತೆ ಅದು, ಕಳಿಸ್ತೀನಿ ಇರಪ್ಪ, ನಮ್ಮ ಅಕ್ಕ ಕಳಿಸಿ.
ಟ್ರೈ ಮಾಡ್ತೀನಿ ನೀನೊಂದ್ಸಲಿ ಹಾಕೊಡ್ಲಾ ನಾನು?
ಈ ಯಪ್ಪ ಹೆಂಗ್ ತಿಂತಾರೆ ಟೀ ಪುಡಿ ಹಾಕೋತಾನ ಅದಕ್ಕೆ.
ಯಾವುದು?
ಮ್ಯಾಗಿ ಟೀ ಪುಡಿ ಹಾಕೊಂಡು ಸ್ಟಿಂಗ್ ಹಾಕೊಂಡು ಅದು ಹೆಂಗ್ ಹೆಂಗ್ ತಿಂತಾರಪ್ಪ.
ಹಾಗೆ ಮನೆ ಬೇಗ ಬಿಟ್ಟಿದ್ರಿಂದ ಟಿಫನ್ ಮಾಡ್ಕೊಂಡು ಹೊರಟಿರಲಿಲ್ಲ.
ಶಲ್ ರಾಗಿ ರೊಟ್ಟಿ. ಲಾಸ್ಟ್ ಟೈಮ್ ವೆಯ್ಟ್ ಮಾಡಿ ಮಾಡಿ ಹೋಗಿದ್ವಿ.
ಸೊ ಅಲ್ಲಿ ರೀಚ್ ಆಗೋಷ್ಟರಲ್ಲಿ ಏಯ್ಟ್ ತರ್ಟಿ ನೈನ್ ಆಗೋಗಿತ್ತು.
ಈ ಸಲ
ಹಾಗಾಗಿ ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಹೋಟೆಲ್ ರಾಗಿ ರೊಟ್ಟಿ ಅಂತ ಒಂದು ವೇ ನೆಲಮಂಗಲ ರೋಡಲ್ಲಿದೆ. ತುಂಬ ಚೆನ್ನಾಗಿ ಮಾಡ್ತಾರೆ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲ. ಸೊ ಲಾಸ್ಟ್ ಟೈಮ್ ಬಂದಾಗೆಲ್ಲ ವೆಯ್ಟ್ ಮಾಡಿ ನೋ ತುಂಬ ಜನ ಇದ್ದಿದ್ದರಿಂದ ಹಾಗೆ ಹೋದ್ವಿ. ಸೊ ಇವತ್ತೇನು ಅಷ್ಟು ಜನ ಇರಲಿಲ್ಲ, ಖಾಲಿ ಖಾಲಿ ಇತ್ತು ಅಂತಲೇ ಹೇಳ್ಬೋದು. ಹಾಗೆ ಬೇಗ ಟಿಫನ್ ಮುಗಿಸ್ಕೊಂಡು, ಟೈಮ್ ಬೇರೆ ಆಗಿತ್ತಲ್ವ, ಬೇಗ ಬೇಗ ಎಲ್ಲ ಟಿಫನ್ ಮುಗಿಸಿ ಊರಿಗೆ ಕೂಡ ಹೊರಟ್ವಿ.
ಸುಬ್ಬು ಕೂಚಿ ಕೂತ್ಕೋ.
ಹೈಟ್ ಐತೆ, ನೀವೇನಾದ್ರು ತಿಂದ್ರೆ ನನಗೆ ಕಾಣಿಸಲ್ಲ ಅಂತ ಅವನು.
ಕೂತ್ಕೊಳ್ಳು.
ಏಯ್
ಬಿಡ್ದೆ ಕೋಚಿ ಕೋಚ್.
ಅಂದವೇ ಹೋಗ್ತಾ ಈ ರೀತಿಯಾಗಿತ್ತು ನೋಡಿ ಬೆಟ್ಟ. ಅಂದರೆ ಇದು ಸಮ್ಮರ್ ಆಗಿರೋದ್ರಿಂದ ಈ ರೀತಿಯಾಗಿ ಎಲ್ಲ ಸ್ವಲ್ಪ ಒಣಗಿರೋ ಥರ ಕಾಣುತ್ತೆ. ಮಳೆಗಾಲದಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ. ಸುಬ್ಬು ಅಷ್ಟರಲ್ಲಿ ಆಲ್ರೆಡಿ ನಿದ್ದೆ ಕೂಡ ಮಾಡಿಬಿಟ್ಟಿದ್ದ, ಚೆನ್ನಾಗಿ ನಿದ್ರೆ ಮಾಡ್ದ ಹಿಂದೆ ಬಂದು. ಹಾಗೆ ಮನೆ ಶನಿವಾರಕ್ಕೆ ನಮ್ಮ ಕಾರ್ ತಗೊಂಡು ಎರಡು ವರ್ಷ ಕಂಪ್ಲೀಟ್ ಆಗಿತ್ತು, ಅದನ್ನೇ ಹೇಳ್ತಾ ಇದ್ರು.
ಎರಡು ವರ್ಷ ಆಯ್ತಾ?
ಈ ವರ್ಷ ಏನೂ ಸೆಲೆಬ್ರೇಟ್ ಮಾಡಿಲ್ಲ, ಲಾಸ್ಟ್ ಇಯರ್ ಕೇಕ್ ಕಟ್ ಮಾಡಿದ್ವಿ ಅಂತ ಹೇಳಿ. ಸೊ ಎರಡು ವರ್ಷನೂ ನಾನು ಇರಲಿಲ್ಲ.
ಏನ್ ಕಂಟೆಂಟ್
ಸ್ಯಾಟರ್ಡೆ ಕೂಡ ಅವರು ಗಗನ ಊರಿಗೆ ಹೋಗಿದ್ರು, ಹಾಗಾಗಿ ಸ್ಯಾಟರ್ಡೆ ನಾನು ಹೋಗ್ಲಿಕ್ಕಾಗಿರಲಿಲ್ಲ.
ಮಾಡಿದ್ರೆ ಹಾಕ್ಬೋದಾಯ್ತು, ನಾವು ಮಾಡಿಲ್ವಲ್ಲ. ಲಾಸ್ಟ್ ಇಯರ್ ನಾನು ಇರ್ಲಿಲ್ಲ ಅಲ್ಲ ಅಪ್ಪು? ನೀನು ಶೆಟ್ರು ಗಗನ ಹೋಗಿದ್ರಲ್ಲ. ಇವನು ಏನೇನು ಆಟ ಆಡ್ತಾನ ಗೊತ್ತಾ ಇವನು? ಹಾ, ತಲೆ ಮೇಲೆ ಬಿಡ್ತೀನಿ, ಕುತ್ಕೋ ಹೋಗಲ್ಲಿ, ಹೋಗ ಅಪ್ಪನ ಹತ್ರ ಕೂತ್ಕೋ. ಹಿಂಗೆ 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 ಅವ್ನು ಬೇಡ ನಮಗೆ, ಮಾರ್ಬಿಡೋಣ ಅಪ್ಪು, ಹೊಸಬ್ರನ್ನ ತಗೊಬರೋಣ.
ಹಾಗೆ ಇವತ್ತು ಸಂಡೇ ಆಗಿದ್ರಿಂದ ಅಷ್ಟೊಂದೇನು ಟ್ರಾಫಿಕ್ ಎಲ್ಲ ಏನಿರಲಿಲ್ಲ. ಸೊ ಬೇಗನೆ ಹೋದ್ವಿ ಅಂತಲೇ ಹೇಳ್ಬೋದು.
ಅಪ್ಪು ಆರಾಮಾಗಿದ್ರು ಇವತ್ತು, ಯಾಕಂದರೆ ಅಪ್ಪು ಡ್ರೈವಿಂಗ್ ಮಾಡೋ ಥರ ಇರಲಿಲ್ಲ. ಗಗನ್ ಇದ್ದಿದ್ದರಿಂದ ಗಗನ್ ಡ್ರೈವ್ ಮಾಡೋದಕ್ಕೆ ಅವರು ಆರಾಮಾಗಿ ಕೂತಿದ್ರು. ಅವ್ರಿಗೆ ಈ ಥರ ಕುತ್ಕೊಂಡು ಹೋಗೋದೇ ಇಷ್ಟ, ಡ್ರೈವಿಂಗ್ ಮಾಡೋಕ್ಕೆ ಇಷ್ಟಪಡಲ್ಲ ಅವರು. ಇನ್ನೇನು ನಮ್ಮ ಊರು ನಿಯರ್ಗೆ ಹೋದ್ವಿ. ಅಲ್ಲಿ ಏನಾದರೂ ಸ್ನ್ಯಾಕ್ಸ್ ಅಥವಾ ವಾಟರ್ ಬಾಟ್ಲ್ ಏನಾದರೂ ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು ಅಪ್ಪು ಗಗನ್ ಹೋದರು. ಸುಬ್ಬು ನೋಡಿ ಹೇಗೆ ಆಡ್ತಿದ್ದಾನೆ ಅಂತ ಹೇಳಿ ಅವನ್ನ ಕರ್ಕೊಂಡು ಹೋಗ್ಬೇಕಾಗಿತ್ತು ಅವನಿಗೆ. ಸೊ ಕರ್ಕೊಂಡು ಹೋಗಿಲ್ವಲ್ಲ, ಹಾಗಾಗಿ ಸುಮ್ಮನೆ ರೊಚ್ಚಿ ಮಾಡ್ತಾ ಇದ್ದಾನೆ.
ಎಲ್ಲೋದ?
ಗಗನ್ ಮಾತಾಡ್ಕೊಂಡೇ ಡ್ರೈವ್ ಮಾಡ್ದ.
ಮನೆನೂ ಹೊಸ್ದಾಗ್ ಕಟ್ಟಿದ್ರು ಅವಾಗ್ಲೇನೆ, ಮನೆ ಕಟ್ದಾಗ್ಲೇನೆ.
ಎಷ್ಟು ಬೇಗ ರೀಚ್ ಆದ್ವಿ ಅಂತಲೇ ಗೊತ್ತಾಗಿಲ್ಲ. ಅಪ್ಪು ಆಗಿದ್ರೆ ಅವ್ರು ತುಂಬ ಸೈಲೆಂಟಾಗಿರ್ತಾರೆ, ಮಾತೇ ಆಡೋದಿಲ್ಲ, ಬೋರ್ ಆಗಿಬಿಡುತ್ತೆ ಒಂದೊಂದ್ಸಲಿ. ಸೊ ಇವತ್ತೇನು ಆ ಥರ ಅನಿಸಿಲ್ಲ, ಮಾತಾಡ್ಕೊಂಡೆ ಬೇಗನೆ ರೀಚ್ ಆದ್ವಿ ಮನೆಗೆ. ಅಷ್ಟರಲ್ಲಿ ನೋಡಿ ಸುಬ್ಬನಿಗೆ ಗೊತ್ತಾಯಿತು, ಬಂದ ತಕ್ಷಣ ಮನೆಗೆ ಬಂದ್ವಿ ಅಂತ, ಊರಿಗೆ ಬಂದಿದ್ದೀವಿ ಅಂತ ಗೊತ್ತಾಯಿತು.
ಎಲ್ಲಿ ಅಂಬ? ಅಂಬ ಎಲ್ಲಿಗೆ ಬಂದ್ವಿ? ಎಲ್ಲಿಗೆ ಬಂದ್ವಿ ಸುಬ್ಬು? ಎಲ್ಲಿಗೆ ಬಂದಿದ್ಯಾ?
ಸೊ ಇದೇ ಅಪ್ಪು ಅವರ ಮನೆ. ಫಸ್ಟ್ ಟೈಮ್ ಅನಿಸುತ್ತೆ ನನ್ನ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊಂಡಿರೋದು. ಕಂಪ್ಲೀಟಾಗಿ ಇನ್ನೂ ನಾನು ಏನೂ ಶೇರ್ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಟೈಮ್ ಫ್ರೀ ಆಗಿದ್ದಾಗ ಯಾವಾಗಾದರೂ ಒಂದು ಹೋಮ್ ಟೂರ್ನ ಮಾಡಿ ಕಲ್ ಶೇರ್ ಮಾಡ್ಕೊಳ್ತೀನಿ. ಸೊ ಬೇಗನೆ ಹೊರಡಬೇಕು, ಇವತ್ತು ಅಮಾವಾಸ್ಯೆ ಕೂಡ ಇತ್ತಲ್ವ, ಹಾಗಾಗಿ ನಮ್ಮ ಮಾವ ಮಲಗಿದ್ರು, ಹಾಸ್ಪಿಟಲ್ ಕರ್ಕೊಂಡು ಹೋಗೋಕ್ಕೆ ಮಲಗಿದ್ರಲ್ವ, ಹಾಗಾಗಿ ಹಸುಗಳಿಗೆಲ್ಲ ಸ್ವಲ್ಪ ಹುಲ್ಲು ಬೇಕಾಗಿತ್ತು. ಹೊಲದಲ್ಲಿ ಹೋಗಿ ತರೋಣ ಅಂತ ಅಂದ್ಬಿಟ್ಟು ಹಾಗೇ ಬಂದ ತಕ್ಷಣವೇ ಹೋಗ್ಬಿಟ್ವಿ. ನೋಡಿ ಈ ರೀತಿಯಾಗಿದೆ ನಮ್ಮ ಊರಲ್ಲಿ ಹೊಲಗಳೆಲ್ಲ.
ಎಷ್ಟು ನಾನು ನೋಡ್ತಾ ಇದ್ದೆ.
ಬೇಸಿಗೆ ಆಗಿರೋದ್ರಿಂದ ಎಲ್ಲ ಒಣಗೋಗಿದೆ ಅಂತಲೇ ಹೇಳ್ಬೋದು.
ಹಾಂ,
ನಾವು ನಮ್ಮ ತೋಟಕ್ಕೆ ಬಂದ್ವಿ.
ಸಾಕು ಸೌಂಡ್.
ಇದೆಲ್ಲ ನಮ್ಮ ಅಡ್ ಅಡಿಕೆ ತೋಟ. ಸೊ ಆಲ್ಮೋಸ್ಟ್ ಸ್ವಲ್ಪ ಸ್ವಲ್ಪ ಡ್ರೈ ಆಗಿರೋ ಥರನೇ ಇದೆ, ಯಾಕಂದರೆ ಬಿಸಿಲು ಜಾಸ್ತಿ ಅಲ್ವಾ.
ಎಲ್ಗಮ್ಮ? ಏನಕ್ಕೆ?
ಸೊ ಹಾಗಾಗಿ ನಮ್ಮ ನಮ್ಮ ತೋಟದಲ್ಲಿ ನಾವು ಬೋರ್ ಆಗಲಿ ಆ ಥರದ್ದೇನೂ ಕೊರೆಸಿಲ್ಲ, ಯಾಕಂದರೆ ನಾವು ಬಾವಿಯಿಂದನೇ ನೀರನ್ನು ಈ ರೀತಿಯಾಗಿ ಗಿಡಗಳಿಗೆ ಬಿಟ್ಕೊಳ್ತೀವಿ.
ಏ ಹಾವಿರ್ತವೆ, ಅದನ್ನೇ ಇಟ್ಕೊಂಡು
ಭಯ ಆಗಲ್ವಾ ಬಾವಿಲೆಲ್ಲ ಎಡಗೋದಕ್ಕೆ?
ಹಾವಿರ್ತವ ಗಗನ, ಬೇಡ ಬಾವಿ
ನನ್ಗೆ ಆಡಕ್ಕೆ ಬರಲ್ಲ, ಸುಮ್ಮನಿರಕ್ಕ. ನೀನ್ ಚೆನ್ನಾಗಿ ಆಡ್ದೆ.
ಆ ಇರೋದೆಲ್ಲ ಆಡ್ತಾರೆ ಹುಡುಗರು ಅಂದ್ರೆ
ಹೋಗ್ ಮತ್ ನೀನು ಆಡು.
ನಾನು ಆಡಕ್ ಬರ್ತೈತಿ.
ಬಾ ನೀನು, ಅಲ್ಲಿ ಇನ್ನೂ ಆಡ್ತಾ ಇದ್ದಾರೆ ಕಕ್ಕೆ ಮತ್ತೆ.
ಹೆಂಗಸ್ರೆಲ್ಲ ಈಜಾಡ್ತಾರಲ್ಲ, ಹೋಗಮ್ಮ.
ಆಡ್ತಾರೆ ಇಲ್ಲಿ.
ಇಲ್ಲಿ ಹೆಣ್ಮಕ್ಳೆಲ್ಲ ಬರ್ತಾರೆ ಗಗನ ಈಜಾಡಕ್ಕೆ.
ಆ ಈ ಅಲ್ಲಿ ಮುಳ್ಳು ಹಾಕಿರಿ ಲಾಸ್ಟಿಗೆ ಹೋಗಿ ಬರ್ಲ.
ಅಪ್ಪ ಹ್ಮ್
ಬೈಕ್ ಫೋಟೋಗ್ರಫಿ ಮಾಡೋದು ಹೇಳ್ಕೊಡ್ತೀನಿ ಅಲ್ಲಿ.
ತೆಗಿ.
ಹಾಗೆ ನಮ್ಮ ಅಡಿಕೆ ತೋಟದ ಒಂದು ವ್ಯೂ ತೋರಿಸ್ತೀನಿ ನೋಡಿ. ತುಂಬ ಅಂದರೆ ಬೇಸಿಗೆ ಆಗಿರೋದ್ರಿಂದ ಅಷ್ಟಾಗೇನು ಅನ್ನಿಸ್ತಾ ಇಲ್ಲ, ತುಂಬ ಹಸಿರಾಗಿದ್ದಾಗ ನೋಡಬೇಕು, ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ.
ನನ್ನ ಮೊಬೈಲಾಗ ಕ್ಲಾರಿಟಿ ಬರಲ್ಲ ಗಗನ.
ಹಾಗೆ ಇಷ್ಟು ಬಿಸಿಲಿದ್ರು ಆ ತೋಟದೊಳಗಡೆ ಹೋದಾಗ ತಣ್ಣಗೆ ಇರುತ್ತೆ, ನಮಗೆ ಸೆಕೆ ಆಗೋದಾಗಲಿ ಆ ಥರ ಏನೂ ಅನಿಸೋದೇ ಇಲ್ಲ.
ಹ್ಞೂ ಕಳ್ಸೋಣ ಹಂಗೆ ಕಳ್ಸೋಣ. ಏನಕ್ಕಮ್ಮ ಅದು? ಹಾಂ
ಕಟ್ಟಕ್ಕಮ್ಮ ಕಟ್ಟಬಳ್ಳಿಗೆ ಹೋಗ, ಹೋಗ್ತಾನೆ.
ಇರುವ.
ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದ್ಬಿಟ್ಟು. ಯಾರೆಲ್ಲ ಹಳ್ಳಿ ಕಡೆ ಹೋದಾಗ ಈ ರೀತಿಯಾಗಿ ತುಂಬ ನೋಡಿ ಖುಷಿ ಪಡ್ತೀರಾ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗಂತೂ ತುಂಬಾ ಖುಷಿ ಆಗುತ್ತೆ ಹಳ್ಳಿ ಕಡೆ ಹೋದಾಗ. ಸೊ ಈಗ ಅಂತೀವಿ ಹಳ್ಳಿ ಕಡೆ ಹೋದಾಗ ಅಂದರೆ ಹಳ್ಳಿಲೇ ಇದ್ದು ಜೀವನ ಮಾಡಬೇಕು ಅಂತಂದಾಗ ಇದೆಲ್ಲ ಖುಷಿ ಒಂದು ಹದಿನೈದು ದಿನ ಒಂದು ತಿಂಗಳು ಅಂತ ಅನಿಸುತ್ತೆ. ಅಲ್ಲಿ ಹೋದಾಗ ಯಾಕಂದರೆ ಇಲ್ಲ ಆರಾಮಾಗಿ ಇದ್ಬಿಡ್ತೀವಿ. ಹಳ್ಳಿ ಕಡೆ ಕೆಲಸ ಬಿಸಿಲು ಇದೆಲ್ಲ ಜಾಸ್ತಿ ಇರುತ್ತಲ್ವ.
ಹ್ಞೂ ಐವತ್ತಡಿ
ಸ್ವಿಮ್ ಮಾಡೋಣ ಅಂದ್ಬಿಟ್ಟು ಈ ಬಾವಿ ಹತ್ರ ಕರ್ಕೊಂಡು ಬಂದರು. ಇದಂತೂ ಐವತ್ತಡಿ ಆಳ ಇದೆಯಂತೆ, ನೋಡಿದ್ರೇ ಭಯ ಆಗುತ್ತೆ.
ಇಲ್ಲ, ಅದೇ ಐದು ಅಡಿ ಅಂತಂದ್ರೆ ಐವತ್ತಡಿ,
ಸೊ ಇದರಲ್ಲಿ ಹೇಗೆ ಮಾ ಸ್ವಿಮ್ ಮಾಡ್ತಾರೋ ನನಗಂತೂ ಗೊತ್ತೇ ಇಲ್ಲ.
ಐವತ್ತಡಿ ಆಳ.
ಐವತ್ತಡಿ ಆಳಕ್ಕೆ ಹೋಗಿ ಮಣ್ಣು ತೆಗ್ದಿದ್ದು.
ನೀನು ತೆಗ್ದಿದ್ದ? ಹೌದಾ?
ನೀರು ಇಲ್ಲಿಗಿರವು, ಇಲ್ಲಿಗೆ ಇರವು ನೀರು.
ಎಲ್ಲಿಗೆ? ಹ್ಞೂ
ಇಲ್ಲಿಂದ ಅಲ್ಲಿಗಾನ ಹೋಗ್ಬಿಟ್ಟು ಮಣ್ಣು ತೆಗೆಯೋದು.
ಏನಕ್ಕೆ
ಡೈವೆಲ್ಲಿಂದ ಹಾಕ್ತಿದ್ರಿ?
ಎಷ್ಟು ಚೆನ್ನಾಗಿದೆ ಅಲ್ಲ ಸುತ್ತಮುತ್ತಲಿನ ವಾತಾವರಣ, ನನಗಂತೂ ತುಂಬ ಇಷ್ಟ ಆಯಿತು. ಇನ್ನು ಮಳೆಗಾಲದಲ್ಲೆಲ್ಲ ನೋಡಿದಾಗ ತುಂಬಾ ಚೆನ್ನಾಗಿರುತ್ತೆ ಇದೆಲ್ಲನ.
ನೀರಿಲ್ಲ ತಾನೆ ಅವಾಗ ಇಲ್ಲಿಗನ ಬಂದಿರೋದಲ್ಲ ನಾವು.
ಹಳ್ಳಿ ವಾತಾವರಣನೇ ಒಂಥರ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಅದೃಷ್ಟ ಮಾಡಿದವರಷ್ಟೇ ಹಳ್ಳಿಲಿರೋಕ್ಕಾಗುತ್ತೆ ಅನಿಸುತ್ತೆ ಮೇ ಬಿ.
ಏನಪ್ಪ ನೀರು ಅವಾಗ ಜಾಸ್ತಿ ಇರೋತಾನೆ.
ನನಗಂತೂ ಚಾನ್ಸ್ ಸಿಕ್ಕಿದ್ರೆ ನಾನು ಹಳ್ಳಿಲೇ ಹೋಗಿರೋದಕ್ಕೆ ಇಷ್ಟಪಡ್ತೀನಿ. ನೋಡೋಣ ಮುಂದೆ ಮುಂದೆ ಬರೋವಂಥ ದಿನಗಳಲ್ಲಿ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ಬಟ್ ನಮಗೆ ಹಳ್ಳೀಲಿ ಮಾಡುವಂಥ ಕೆಲಸಗಳು ಅಷ್ಟೊಂದಾಗಿ ನನ್ನ ನನಗೂ ಬರಲ್ಲ, ನಮ್ಮ ಅಪ್ಪಗೂ ಬರಲ್ಲ.
ಯಾರು ಬೇಕಾದ್ರೂ ಸ್ವಿಮ್ ಮಾಡ್ಬೋದಾ?
ಹಾಗಾಗಿ ಸ್ವಲ್ಪ ಹಿಂದೇಟು ಹೊಡಿತಾ ಇದ್ದೀವಿ. ಅಥವಾ ಈ ವರ್ಷನ ನಾವು ಅಲ್ಲಿಗೆ ಶಿಫ್ಟ್ ಆಗಬೇಕಾಗಿತ್ತು, ಬಟ್ ಕೆಲಸದ್ದು ಯೋಚನೆ ಮಾಡಿಕೊಂಡು ಹೋಗಲಿಲ್ಲ ಅಷ್ಟೇ.
ಒಂದೇ ಒಂದ್ಸತಿ ಜಂಪ್
ನಾನ್ ಮಾಡಲ್ಲ.
ಜಂಪ್ ಮಾಡು. ನಿಮ್ ಗುರುಗಳು ರೆಡಿ ಆಗ್ತಾವ್ರೆ. ಗಗನ ಆಶ್ಚರ್ಯವಾಗಿ ನೋಡ್ತಾ ಇದ್ದಾನೆ. ಏನ್ ಅನಿಸ್ತೈತ್ ಗಗನ?
ನಿಮಗೆ ಕ್ಯಾನ್ರ ಕ್ಯಾಮ್ರಾ ಯಾವ ಕಡೆಯಿಂದ ಕ್ಲಿಯರಿಟಿ ಸಿಗುತ್ತೆ?
ಈ ಕಡೆನೆ.
ಹಾಂ, ಅಲ್ಲಿಂದ ಅದೇ ಎಲ್ಲಿ
ಏ ಅಷ್ಟ್ ಮೇಲಿಂದ ಬೇಡಪ್ಪು. ಏನ್ ಅನಿಸ್ತೈತ್ ಗಗನ? ಸರ
ತಪ್ಪು ಸರ ಇದ್ರ ಹುಷಾರು.
ಹ ಏನ್ ಅನಿಸ್ತೈತೆ?
ಹಾ, ಏನ್ ಅನ್ಸ್ತೈತೆ? ನಮಗೆ ರೂಢಿ ಇಲ್ಲ ಇದ್ರಲ್ಲೆಲ್ಲ ಸ್ವಿಮ್ ಮಾಡಿ, ಅದಕ್ಕೆ ನಮ್ಗೆ ಭಯ ಆಯ್ತದೆ ಮಾಡಕ್ಕೆ.
ಹ ಅಪ್ಪು ಅಭ್ಯಾಸ ಆಯ್ತಾ? ಮೇಲಿಂದ ಡೈ ಹೊಡೆದ ಅಭ್ಯಾಸ ಆಯ್ತಾ? ಮತ್ತೆ ವಾಚು ಫಸ್ಟ್ ಟೈಮಾ ಮೇಲಿಂದ ಡ್ರೈವ್ ಹೊಡೆಯೋದು? ಬೇಡ ಹಂಗಾರೆ ಇಲ್ಲಿಂದ ಇಳ್ದು
ಫಸ್ಟ್ ಟೈಮ್
ಇಳಿ ಕೆಳಗೆ, ಅಲ್ಲಿಂದ ಬೇಡ ಕೆಳಗೆ ಇಳ್ದು. ನನಗೆ ಭಯ ಆಗ್ತಿದೆ.
ಎಷ್ಟೊತ್ತು ಅಂತ ಇದನ್ನೇ ತೆಗಿತಿರೋ.
ಓ ಮೈ ಗಾಡ್, ಏಟಾಗಲ್ವಾ ನೀರೆಲ್ಲ? ಸುಸ್ತಾಯ್ತು ಗಗನ. ವಾಟರ್ ಪ್ರೂಫ್ ಅಂತ, ವಾಟರ್ ಪ್ರೂಫ್.
ಅಲ್ಲಿ ತಲೆ ಹಿಡ್ಕೋತು.
ಆವಿರುತ್ತೆ ಬಿಸಿಲು.
ಹಾವು ನೀರೊಳಗೆ ಕಚ್ಚಲ್ಲ ಬಿಡ,
ಏ
ಕಚ್ಚಲ್ಲ ಕಣಕ್ಕ, ಗೊತ್ತಿಲ್ವಾ?
ಆವ್
ಹಾವು ನೀರೊಳಗಿದ್ರೆ ಕಚ್ಚಲ್ಲ ತಾನೆ?
ಹೌದಾ?
ಕಚ್ಚಲ್ಲ ಯಾವತ್ತು, ಯಾವ ಯಾವ ಆದ್ರೂ ಕಚ್ಚಲ್ಲ ನೀರೊಳಗಿದ್ರೆ.
ಗೊತ್ತಿರ್ಲಿಲ್ಲ. ಪರವಾಗಿಲ್ಲ, ನಿಮ್ ಗುರುಗಳಿಗೂ ಸ್ವಲ್ಪ ಧೈರ್ಯ ಐತೆ.
ಚಿಕ್ಕ ವಯಸ್ಸಿಂದ ಆಡೋರಲ್ಲಕ್ಕ, ನಮ್ಮ ಮನೆ ಸ್ವಿಮ್ಮಿಂಗ್ ಪೂಲ್ನೇ ಕಳಿಸ್ತಾ ಇರ್ಲಿಲ್ಲ.
ನೋಡು ಏನ್ ಮಜಾ ಮಾಡ್ತಾರೆ ನೋಡು. ಅದಕ್ಕೆ ಹಳ್ಳಿಯಲ್ಲಿರ್ಬೇಕು ಅನ್ನೋದು. ಎಷ್ಟು ಆಳ ಐತಲ್ಲ ಗಗನ ಇದು.
ಅಪ್ಪು ಅಂತೂ ತುಂಬ ಖುಷಿಯಾಗಿ ಸ್ವಿಮ್ ಮಾಡ್ತಾಯಿದ್ರು. ಅವ್ರಿಗೆ ಅದೇ ಚಿಕ್ಕ ಮಕ್ಕಳಿಂದ ಅರೆ ಅಭ್ಯಾಸ ಇದೆಯಲ್ವ, ಹಾಗಾಗಿ ಖುಷಿಯಿಂದನೇ ಇದ್ದರು.
ವಿದ್ಯಪ್ಪ ತಂದೆ ಒಂದೊಂದೇ ಸ್ಟೆಪ್ ಒಂದೊಂದೇ ಸ್ಟೆಪ್ ಮೇಲಕ್ಕೆ ಬರ್ತಾರೆ ನೋಡು. ತಲೆ
ನಿಮ್ಗೆ ಯಾರಿಗೆಲ್ಲ ಈ ರೀತಿಯಾಗಿ ಹಳ್ಳಿ ಸೈಡಲ್ಲಿ ಬಾವಿಲಿ ಸ್ವಿಮ್ ಮಾಡಿದ ನೆನಪಿದೆ, ಮಕ್ಕಳನ್ನ ಕರ್ಕೊಂಡೋಗಿ ಸ್ವಿಮ್ ಮಾಡಿಸಿದ ನೆನಪಿದೆ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇವಾಗಂತೂ ಸಮ್ಮರ್ ಬಂದರೆ ಸಾಕು, ಹಳ್ಳಿಗೆ ಹೋಗಿದ್ದವ್ರಂತಾರೆಲ್ಲ ಮಕ್ಕಳನ್ನ ಈ ರೀತಿಯಾಗಿ ರೂಢಿ ಮಾಡ್ತಾರೆ.
ಬರೀ ಹೊಟ್ಟೆ ಕಾಣಿಸುತ್ತೆ ಚಪ್ಪಲಿ ಎಲ್ಲ.
ಹಾಗೆ ಹಳ್ಳಿ ಮಕ್ಕಳನ್ನಂತೂ ಹಿಂದೆ ಏನಾದರೂ ಪ್ಲಾಸ್ಟಿಕ್ ಬಾಟಲ್ಸ್ನ ಕಟ್ಟಿ ಈ ರೀತಿಯಾಗಿ ಈಗಲಿಂದನೇ ಸ್ವಿಮ್ ಮಾಡೋದಕ್ಕೆ ಕಳಿಸ್ಬಿಡ್ತಾರೆ.
ನಾಳೆ ಬರ್ತದೆ ನೋಡಿ ನಮ್ಮ ಅಪ್ಪ ಎಷ್ಟು ಚೆನ್ನಾಗಿ ಸ್ವಿಮ್ ಮಾಡ್ತಾರೆ ಅಂತ ಪಕ್ಕ.
ಏನ
ನಾಳೆ ವಿಡಿಯೋದಲ್ಲಿ ಬರುತ್ತೆ,
ನಾಳೆ?
ವಿಡಿಯೋದಲ್ಲಿ ನೋಡಿ ನಮ್ಮ ಅಪ್ಪು ಎಷ್ಟು ಚೆನ್ನಾಗಿ ಸ್ವಿಮ್ ಮಾಡ್ತಾರೆ, ನಂಗೆ ಗೊತ್ತೇ ಇರ್ಲಿಲ್ಲ.
ನಾನು ಬಂದಿದ್ದೀನಿ ಗಗನ ಒಂದೆರಡು ಮೂರು ಸಲ.
ನೋಡಿ ಫ್ರೆಂಡ್ಸ್, ನಮ್ಮೂರಲ್ಲಿ ಸ್ವಿಮ್ ಮಾಡಕ್ ಬಂದೀವಿ ನಾವು.
ನೋಡಿ ನೋಡಿ, ಈ ರೀತಿಯಾಗಿ ಯಾವಾಗಲೂ ನನ್ನನ್ನು ಇಮಿಟೇಟ್ ಮಾಡ್ತಾ ಇರ್ತಾನೆ ಗಗನ್ ಮತ್ತು ರಕ್ಷಿತಾ.
ಇಮಿಟೇಟ್ ಮಾಡ್ಬೇಕಾ ನನ್ನನ್ನ?
ಸೊ ಇದೆಲ್ಲ ಬೇಬಿ ಜಾಕ್ ಫ್ರೂಟ್. ಇದರಿಂದ ಜಾಕ್ ಫ್ರೂಟ್ ಕಬಾಬ್ ಅಥವಾ ಮತ್ತು ಕೆತ್ಕಾಯಿ ಸಾರು ಅಂತ ಹಳ್ಳಿ ಕಡೆ ಮಾಡ್ತಾರೆ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್ ಅಂತೂ.
ನನ್ನನ್ನು ಇಮಿಟೇಟ್ ಮಾಡೋದಕ್ಕಾಗತ್ತಾ? ಕ್ಯಾಮ
ಸೊ ನಮ್ಮ ಅತ್ತೆ ನಾವು ಬರೋಷ್ಟೆಲ್ಲ ಈ ರೀತಿಯ ಕರಿಬೇವೆಲ್ಲ ಕಿತ್ಕೊಂಡು ಬಂದು ಇಲ್ಲಿಟ್ಟಿದ್ರು.
ಬೀಜ ಬಿತ್ತು ಬೆಳೆದಿರೋದು ನಾಟಿ, ಯಾರು ಬೆಳೆಸಲ್ಲ.
ಅಂದರೆ ಈಗೆಲ್ಲ ಹಳ್ಳಿ ಕಡೆನೂ ನಮಗೆ ನಾಟಿ ಸೊಪ್ಪಾಗಲಿ ನಾಟಿ ಫ್ರೂಟ್ಸ್ ಆಗಲಿ ಸಿಗ್ತಾ ಇಲ್ಲ, ಎಲ್ಲ ಹೈಬ್ರಿಡೇ
ಹೈಬ್ರಿಡ್
ಮುನ್ನೂರ
ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು.
ಮಗ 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 ಮಗ
ಅಷ್ಟೊಂದು ಸೊಪ್ಪಿದ್ರೂ ನಮಗೆ ಆ ಕರ್ಬೇವಿನ ಗಮನೇ ಬರ್ತಾ ಇರಲಿಲ್ಲ ಅಂತಲೇ ಹೇಳ್ಬೋದು.
ಸಪೋರ್ಟ್ ಮಾಡಲಿಲ್ವಾ ನಿನ್ನ ಫೋನು?
ಲಾಸ್ಟ್ ಟೈಮ್ ನಮ್ಮ ಅಮ್ಮ ಮನೆಗೆ ಹೋದಾಗ ಕರ್ಬೇವಿನ ಸೊಪ್ಪು ತಂದಿದ್ದೆ, ತುಂಬ ಸ್ಮೆಲ್ ಇತ್ತು ಅದು, ಅದನ್ನೇ ಹೇಳ್ತಾಯಿದ್ರು ಅಪ್ಪು.
ಅಂದರೆ ಅವ್ರು ಬೆಳೆಸಿದ್ದಾರೆ ಎಲ್ಲ ಅದರಿಂದ.
ಹೊಸ ಹೊಸ ಕಾಟನ್ ಪೋಲೋ ಈಗಲೇ ಹೊಸ್ದಾಗಿ ಪೋಲೋ ಬಂದಿದೆ.
ಬರೀ ಕಾಡು
ಹಾಗೆ ಇದೆಲ್ಲ ಗಗನ್ಗೆ ಒಂಥರ ಹೊಸ್ದಾಗಿ ಇರೋ ಆಗ್ತಾ ಇರೋಂಥ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಅವ್ನಿಗೆ ಇದೆಲ್ಲ ಅಭ್ಯಾಸ ಎಲ್ಲ ಬ್ಯಾಂಗ್ಳೂರಲ್ಲೇ ಇದ್ದು, ಅಲ್ಲೇ ಅಲ್ವಾ, ಸ್ವಂತ ಮನೆಯೇ ಅಲ್ವಾ. ಸೊ ಅವ್ರು ಅವರು ಅಂದರೆ ಹೊಲದಲ್ಲಿ ತೋಟದಲ್ಲಿ ಇದೆಲ್ಲ ಕೆಲಸ ಮಾಡೋ ಅಭ್ಯಾಸ ಎಲ್ಲ ತುಂಬ ಕ್ರೇಜಿಯಾಗಿದ್ದಾನೆ ಅವನಂತೂ, ಇಷ್ಟಪಟ್ಟು ಮಾಡ್ತಾ ಇದ್ದಾನೆ ಅಂತಲೇ ಹೇಳ್ಬೋದು.
ಹಲೋ, ಹಾಯ್, ಬಾಯ್ ಬಾಯ್.
ಸಖತ್ತು ಖುಷಿ ಪಡ್ತಾ ಇದ್ದ ಅವನು. ತೋಟದಿಂದ ಸ್ವಲ್ಪ ಹೊರಗಡೆ ಬಂದ ತಕ್ಷಣ ತುಂಬಾ ಬಿಸಿಲಿತ್ತು. ಹೇಗಪ್ಪ ಇರ್ತಾರೆ ಇವರು ಅನ್ನೋಷ್ಟು ಬಿಸಿಲಿತ್ತು, ತುಂಬಾ ಕಷ್ಟ ಅನ್ನಿಸ್ತು. ಅಂದರೆ ಹೋಗ್ತಾ ಯಾರ್ದೋ ಈ ರೀತಿಯಾಗಿ ಹುಣಸೆ ಮರಗಳನ್ನ ಇಟ್ಟಿದ್ರು.
ಸಿರೋದಂಗೆ
ಅದಕ್ಕೆ ನೋಡಿ ಒಂದೊಂದು ಇದಕ್ಕೆ ಮಣ್ಣನ್ನು ಹಾಕಿದ್ದಾರೆ, ಒಂದೊಂದು ಲೋಡ್ ಇದೆಯಂತೆ, ಅದಕ್ಕೆ ಟೂ ಫಿಫ್ಟಿ ರುಪೀಸ್ ಅಂತೆ.
ಗಿಡ ಚೆನ್ನಾಗಿ ಬರುತ್ತೆ. ಹಾಂ,
ಗೌರ್ಮೆಂಟ್ ಕಡೆಯಿಂದನೇ ಪರ್ಮಿಷನ್ ಇದೆಯಂತೆ.
ಒಂದು ಗಿಡಕ್ಕೆ ಹಾಕಿರೋದು ಒಂದು ಲೋಡಾ?
ಎಲ್ಲೋ ಹಳ್ಳನೋ ಏನೋ ತೆಗ್ದಿದ್ದಾರೆ ಅಂತ ಏನೋ ಹೇಳ್ತಾಯಿದ್ರು ನಮ್ಮ ಹಸ್ಬೆಂಡ್.
ಅಯ್ಯಯ್ಯಪ್ಪ, ಎಷ್ಟಾಗುತ್ತೆ
ಸೊ ಅಲ್ಲಿಂದ ದುಡ್ಡು ಕೊಟ್ಟು ಈ ರೀತಿಯಾಗಿ ಹೊಡಿಸ್ಕೊಂಡಿರೋದು, ಅಫಿಷಿಯಲ್ ಆಗಿಯೇ ಮಾಡಿರೋದು ಇದೆಲ್ಲನ.
ಅವ್ರು ಲೋಡ್? ಒಬ್ಬೊಬ್ರು ಇನ್ನೂರೈವತ್ತು ರೂಪಾಯಿ ಲೋಡು ಮಾಡ್ಬೋದಂಗೆ ಔಷಧಿ.
ಬಟ್ ನಾವು ಹೇಳ್ತೀವಿ ಅಷ್ಟೇ ಹಳ್ಳಿ ಜೀವನ ಅಂತ ಅಂದ್ಬಿಟ್ಟು, ಹಳ್ಳಿ ದುಡ್ದಿದ್ದು ಅರ್ಧ ನಾವು ಅದಕ್ಕೆ ಖರ್ಚು ಮಾಡಬೇಕಾಗತ್ತೆ.
ಹೌದೇನ? ಗಗನ ಹೇಗಿತ್ತು?
ಏಯ್, ನಮಗೂ ಹಳ್ಳಿ ಅಂದ್ರೆ ಇಷ್ಟ.
ಹೌದಾ?
ಇದೆಲ್ಲ ನಮ್ಮ ಹಸು ಮನೇಲಿರೋಂಥ ಹಸುಗಳಿಗೆ ಅಂದರೆ ಎಮ್ಮೆ ಇದೆಯಲ್ವ, ಅದಕ್ಕೆಲ್ಲ ಮಾಡಿರೋಂಥ ಮನೆ ಇದು. ಅಂದರೆ ಈಗ ಮಳೆ ಆಗಲಿ ಅಥವಾ ಸೊಳ್ಳೆ ಈ ಥರದ್ದೆಲ್ಲ ಕಾಟ ಇರಲ್ಲ ಅಂತ ಅಂದ್ಬಿಟ್ಟು ಅವ್ರಿಗೆ ಸಪ್ರೇಟಾಗಿ ಈ ರೀತಿಯಾಗಿ ಮಾಡಿಬಿಟ್ಟಿದ್ದಾರೆ. ಮನೆಯಿಂದ ಪಕ್ಕದಲ್ಲಿ ಗ್ಯಾ ಸ್ವಲ್ಪ ಗ್ಯಾಪ್ ಇದೆ, ಅದರಲ್ಲಿ ಒಂದು ಸೈಟಲ್ಲಿ ಫುಲ್ ಹಸುಗಳಿಗೇನೆ ಈ ರೀತಿಯಾಗಿ ಮಾಡಿ ಬಿಟ್ಟಿದ್ದಾರೆ.
ಇದೆಲ್ಲ ನಮ್ಮ ಹಸುಗಳ ಮನೆ. ಗಗನ,
ಸುಬ್ಬು ಒಬ್ಬನೇ ಇದ್ದ. ನಾವು ಹೋಗ್ಬೇಕಾದ್ರೆ ನಮ್ಮ ಮಾವ ಇದ್ದರು, ಮಾವ ಮಲಗಿದ್ರಿಂದ ಹೋಗ್ಬಿಟ್ಟು ಹೇಳಿದ್ನಂತೆ ಅವನು ಹೋದ್ರು ಅಂತ ಹೇಳ್ಬಿಟ್ಟು.
ಆರು ನೀವು ಆರು ಸುಬ್ಬು ಎಲ್ಲಿದ್ರಿ ಇಷ್ಟೊತ್ತು? ಸುಬ್ಬಣ್ಣ
ಗಲಾಟೆ ಮಾಡಿಲ್ವಂತ ನೋಡು.
ಗಲಾಟೆ ಮಾಡಿನಂತೆ. ಮಾಡಿಲ್ವಾ? ಅವ್ರಿದಾರಲ್ಲ ಅದಕ್ಕೆ.
ಹೋಗ್ ಸೀದಾ ಹೋಗಿ ಹೇಳದ್ ನಾನು.
ಹ್ಞೂ
ಹೋದ್ರವ್ರು
ಏನೇ
ಮೂಕ ಪ್ರಾಣಿಗಳ ಜೊತೆ ಒಂದ್ಸಲಿ ಮಾತನಾಡಿ ನೋಡಿ, ನಿಜವಾಗ್ಲೂ ಅವು ನಮಗೆ ರಿಯಾಕ್ಟ್ ಮಾಡುತ್ತೆ. ಸೊ ನಾವು ಏನೋ ಒಂಥರ ನಮ್ಮನೆ ಮೆಂಬರ್ ಥರನೇ ಇದ್ದಾವೆ ಇದಂತೂ. ನಮ್ಮ ಮಾವ ಅವಕ್ಕೆ ಮಳ್ಳಿ ಬೆಳ್ಳಿ ಈ ಥರ ಹೆಸ್ರುಗಳನ್ನ ಇಟ್ಕೊಂಡು ತುಂಬ ಚೆನ್ನಾಗಿದೆ. ಇದನ್ನು ತುಂಬ ಎಮ್ಮೆಗಳಿತ್ತು ಮುಂಚೆ, ಈಗ ಅವ್ರಿಗೆ ಆಗಲ್ಲ, ಏಜ್ ಆಯಿತು ಅಂತ ಹೇಳ್ಬಿಟ್ಟು ಎಲ್ಲ ಮಾರಿಬಿಟ್ಟು ಒಂದು ನಾಲ್ಕು ಇಟ್ಟಿದ್ದಾರೆ ಅಷ್ಟೇ.
ನೀರಿಕ್ಕಿಲ್ವಾ? ತಿನ್ನೋದಲ್ಲ ಇದು ಕೊಡ್ಬಾವು.
ಎರಡು ಕರು ಎರಡು ದೊಡ್ಡದು ಎಮ್ಮೆಗಳನ್ನ ಇಟ್ಕೊಂಡಿದ್ದಾರೆ ಅಷ್ಟೇ.
ನೋಡ್ತೈತೆ ನೋಡಿ.
ಸೊ ತುಂಬ ಚೆನ್ನಾಗೇ ರಿಯಾಕ್ಟ್ ಮಾಡುತ್ತೆ, ಅದು ಮನುಷ್ಯರ ಥರ ಅಂತಲೇ ಹೇಳ್ಬೋದು.
ಎಲ್ಲಿದ್ದೆ ಎಲ್ಲಿದ್ದೆ ಸುಬ್ಬು ಇಷ್ಟೊತ್ತು?
ಸುಬ್ಬನ್ಗಂತೂ ಹಬ್ಬ ಆಗ್ಬಿಟ್ಟಿದೆ. ನಾವು ಬರೋ ಅಷ್ಟರಲ್ಲಿ ನಮ್ಮ ಅತ್ತೆ ಬೆಳಗ್ಗೆನೇ ಕಡಲೆ ಬೀಜದಿಂದ ಒಬ್ಬಟ್ಟು ಮಾಡಿ ಹಾಗೆ ರವೆ ಉಂಡೆ ಕೂಡ ಮಾಡಿಟ್ಟಿದ್ರು. ಸೊ ಅದನ್ನೇ ಹೇಳ್ತಾಯಿದ್ರು, ಮಾಡಿಟ್ಟಿದ್ದೀನಿ ಊಟ ಮಾಡಿರಿ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ನಮ್ಮ ಅತ್ತೆ ಹತ್ರ ಹೇಗೆ ಮಾಡಿದ್ರಿ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದೆ.
ಏನು ಹಾಕಿದ್ರಿ?
ಎಲ್ ನಮ್ಮ
ಕಡಲೆ,
ಹ್ಞೂ
ವ್ಯೂವರ್ಸ್ಗೂ ಗೊತ್ತಾಗುತ್ತೆ ಹೇಳಿ ಅಂತ ಹೇಳ್ಬಿಟ್ಟು.
ಕಡಲೆ ಬೀಜ,
ಸೊ ಅವ್ರಿಗೆ ಫಸ್ಟ್ ಟೈಮ್ ಅಲ್ವಾ, ಅದಕ್ಕೆ ಹೇಗೆ
ಹ್ಞೂ
ಎಳ್ಳು,
ಹೇಳಬೇಕು ಅಂತ ಗೊತ್ತಾಗದೆ ಒಂದೊಂದೇ ಒಬ್ಬಟ್ಟನ್ನು ತೋರಿಸ್ಕೊಂಡು ಅದನ್ನು
ಹ್ಞೂ
ಕೊಬ್ಬರಿ,
ಹ್ಞೂ
ಹಾಕಿದ್ದೀನಿ ಇದನ್ನು ಹಾಕಿದ್ದೀನಿ ಅಂತ ಹೇಳ್ತಾಯಿದ್ರು.
ಗಸಗಸೆ
ಹ್ಞೂ
ಅಷ್ಟು ಹಾಕೈತಿ.
ಅಷ್ಟು ಹಾಕಿ
ಅಷ್ಟು ಹಾಕಿ ಮೈದಾ ಹಿಟ್ಟು, ಎಣ್ಣೆ ಹಾಕಿ ತೊಟ್ಟಿರಿ ಮಾಡಿರೋದು, ಒಲೆ ಮೇಲೆ ಬೇಯಿಸಿರೋದು.
ಹ್ಞೂ ಹ್ಞೂ ಎಷ್ಟು ಎಷ್ಟು ದಿನ ಇಕ್ಕೋಬೋದು?
ಒಂದು ಹದಿನೈದು ದಿನಕ್ಕೆ ಹೋದು.
ಹೊರ್ಗಡೆನೇ ಇಕ್ಬೋದಾ?
ಹ್ಞೂ ಹ್ಞೂ ಹ್ಞೂ
ಕೆಡಲ್ಲ ತಾನೆ?
ಹಾಗೆ ಇಷ್ಟೆಲ್ಲ ಹೇಳಿಬಿಟ್ಟು ನಮ್ಮ ಅತ್ತೆ ನಮ್ಮ ಮನೆಯವರು ನನ್ನ ವ್ಲಾಗ್ಸ್ನ ಟಿ ವಿಲಿ ಹಾಕ್ಕೊಟ್ಟಿದ್ರು.
ಫ್ರೆಂಡ್ಸ್, ಯಾರ್ಯಾರಿಗೆ ಬೇಕಾ ಎಲ್ಲ ಬಂದು ತಿನ್ಕೊಂಡು ಹೋಗಿ.
ನೋಡ್ತಾ ನೋಡ್ತಾ ಹೇಳ್ತಾಯಿದ್ರು, ನಾನು ತಪ್ಪು ತಪ್ಪಾಗಿ ಹೇಳಿದ್ದೀನಿ, ಮಾಡಬೇಕಾದ್ರೆ ಒಂದ್ಸಲಿ ತೋರಿಸೋಣ, ಇದನ್ನು ಹಾಕೋಬೇಡ, ಯಾರಾದರೂ ಹಾಡ್ಕೋತಾರೆ ಅಂತ ಹೇಳ್ತಾಯಿದ್ರು. ಅಪ್ಪು ಮತ್ತು ಗಗನ್ ಊಟ ಮಾಡಿ ನಮ್ಮ ಮಾವನ ಹಾಸ್ಪಿಟಲ್ ಕರ್ಕೊಂಡೋದ್ರು. ನಮ್ಮ ಅತ್ತೆ ಏನೋ ಮಾತಾಡ್ತಾ ಇದ್ದಾರೆ, ಕೇಳಿಸ್ಕೊಳ್ಳಿ.
ಎಷ್ಟು ಬಿಟ್ಟಿತ್ತು ಫಂಕ್ಷನ್?
ಅವ್ರಿಗೆ ಕೊಟ್ಟಿದ್ವಿ. ಆಮೇಲೆ ಹಂಗೆ ಅಡಿಕೆ ಕೊಯ್ಯನ್ ಅವ್ನು ದುಡ್ಡು ಇಸ್ಕೊಂಡಿರ್ಲಿಲ್ಲ. ಅಡಿಕೆ ಕೊಯ್ಯನು ಮೂರುವರೆ ಸಾವಿರನ ನಾಲ್ಕು ಸಾವಿರ ರೂಪಾಯಿ ಓಸು ಬಿಟ್ಟಿರಲಿಲ್ಲ.
ಹ್ಞೂ ಹ್ಞೂ
ಅವನು ಬಡ್ಕೊಂಡು ಹೋಗ್ಯಾನ. ಅಡಿಕೆ ಕೊಯ್ದಿದ್ದು ಅಡಿಕೆ ತಗೊಂಡೋಗಿರ್ಲಿಲ್ಲ. ದುಡ್ಡು ದುಡ್ಡು ಮಾತಾಡಿದ್ವಿ ನಾವು, ಅಡಿಕೆ ತಗೊಂಡು ಹೋಗ್ತಾರೆ ಎಲ್ಲರೂ.
ಹ್ಞೂ
ಹೋದ ವರ್ಷ ಈ ವರ್ಷ ದುಡ್ಡು ಮಾತಾಡಿದ್ವಿ,
ಹ್ಞೂ
ಸುಮಾರು ಓಸು ಬಿಟ್ಟಿರಲಿಲ್ಲ. ತೆಳ್ಳಗೆ ಬಿಟ್ಟಿದ್ದು ಅವನೇ ಬಡ್ಕೊಂಡು ಹೋಗ್ಯಾನ.
ಇದು
ಕೊಟ್ಟೋಗಿದ್ರು. ನಾವು ಆಸ್ಪತ್ರೆಗೆ ಹೋಗಿದ್ವಿ, ಇಲ್ಲಿ ಕೊಯ್ದ್ರು ಸಿಹಿ ತಟ್ಟಿ ತಂದರು ಸಾರಿಗೆ.
ಹ್ಞೂ
ನೀವು ಕುಡಿಯೋ ನೀರು ತಂದು ಕೊಟ್ಟು,
ಹ್ಞೂ
ನೀರಿಲ್ಲ ಕುಡಿಯೋ ನಾಯಕರು ನೀರು ತಂದು ಕೊಡಲಿಕ್ಕೆ
ಹ್ಞೂ
ಸೆಳ್ಳಿಕ್ಕೆ ಹೋಗಿದ್ರು.
ಹ್ಞೂ
ಅಲ್ಲಳ್ಳಗೆ ನಮ್ಮ ಮನೆ ಸೈಟು, ಆ ಮನೆ ಅವ್ರಿಗೆ ಅಂತ ಕೊಟ್ಟಿರೋದು.
ಹ್ಞೂ
ಹಳ್ಳಿ ಮಾತು, ಹಳ್ಳಿ ಕೆಲಸ, ಹಳ್ಳಿ ಜೀವನ ತುಂಬಾ ಇನೋಸೆನ್ಸ್ ಅಂತಲೇ ಹೇಳ್ಬೋದು.
ಏನಕ್ಕೆ ಮಾರಿದ್ದವ?
ನೋಡಿ ಎಷ್ಟು ನೀಟಾಗಿ ಮಾತಾಡ್ಕೊಂಡು ಹೇಗಿರ್ತಾರೆ ಅಂತ ಹೇಳ್ಬಿಟ್ಟು. ಸೊ ನಾವು ಬರೀ ದುಡ್ಡಿಗೆ ಲೆಕ್ಕ ಹಾಕ್ತೀವಿ ಸಿಟಿಲಿ ಬದುಕೋಂಥವ್ರು. ಅವರು ಪ್ರತಿಯೊಂದು ಅವ್ರು ಬೆಳೆಯುವಂಥ ವಸ್ತುಗಳಿಗೂ ಸಹ ಸಮೇತ ಅವರು ಬೆಲೆ ಇಟ್ಟಿರ್ತಾರೆ. ಬೆಲೆ ಅಂದರೆ ರೆಸ್ಪೆಕ್ಟ್ ಮಾಡ್ತಾರೆ ಅವರು.
ಆದರೆ ನಿಜವಾಗ್ಲೂ ಹೇಗಿರ್ತಾರೆ ಅಂತ ಗೊತ್ತಾಗಲಿಲ್ಲ. ಅಷ್ಟು ಬಿಸಿ ಬೇಸಿಗೆ, ತುಂಬಾ ಜಾಸ್ತಿ ಬೇಸಿಗೆ ಇತ್ತು.
ಈಗ ಮನೆ ಎಷ್ಟು ದೊಡ್ಡ.
ಸೊ ನಮ್ಮ ಮನೇಲಿ ಫ್ಯಾನ್ ಹಾಕಿದ್ರು, ಕಿಟಕಿ ತೆಗೆದ್ರು, ಕೂಲರ್ ಆನ್ ಮಾಡಿದ್ರು, ಏನು ಮಾಡಿದ್ರು ನಮಗೆ ಆ ಸೆಕೆನ ತಡ್ಕೊಳ್ಳೋಕ್ಕೆ ಆಗಲಿಲ್ಲ. ಸುಬ್ಬು ಅಂತೂ ಆ ಸೆಕೆ ಊಟನೇ ಮಾಡಿಲ್ಲ. ಹೋಗಿ ಹೋಗಿ ಟ್ಯಾಪ್ ಆನ್ ಮಾಡ್ತೀವಲ್ವ, ಅಲ್ಲಿ ಹೋಗಿ ತಣ್ಣಗಿದೆ ಅಂತ ಹೇಳ್ಬಿಟ್ಟು ಅಲ್ಲಿ ಮಲ್ಕೊಳ್ತಾ ಇದ್ದ. ಸೊ ಅಷ್ಟು ಬಿಸಿಲಿತ್ತು, ಹೇಗಿರ್ತಾರೆ ಅಂತಲೇ ನಮಗೆ ಅರ್ಥ ಆಗಲ್ಲ. ಸೊ ಅದಕ್ಕೆ ಹೇಳೋದು, ಸಿಟಿಲಿರೋರು ಹಳ್ಳಿಗೆ ಹೋಗಿ ಜೀವನ ಮಾಡ್ತೀವಿ ಅಂದರೆ ನಿಜವಾಗ್ಲೂ ತುಂಬ ಕಷ್ಟ.
ಶೇಕಿನ್ ಶೇಕಿನ್ ಕೊಡು.
ಹಾಗೆ ನಮ್ಮ ಮಾವನ ಹಾಸ್ಪಿಟಲಿಂದ ಕರ್ಕೊಂಡು ಬಂದರು.
ಹೈಫೈ.
ಸೊ ನಾರ್ಮಲಾಗಿ ಎಲ್ಲ ಮಾತಾಡಿಸಿ, ಇವತ್ತು ಅಮಾವಾಸ್ಯೆ ಬೇರೆ ಇದ್ದಿದ್ದರಿಂದ ನಮ್ಮ ಅತ್ತೆ ಬೇಗ ಹೊರಡ್ರಿ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಕೊಡ್ತಾಯಿದ್ರು.
ಈ ಊರಿಗೆ ಹೋಗ್ಬೇಕು.
ಅವರು ಬರ್ತಾರೆ, ಹಂಗೆ ಅವ್ರನ್ನೇ ಕರ್ಕೊಂಡು ಹೋಗ್ತಾರೆ.
ಹಾಗೆ ನಮ್ಮ ಮೈದ್ನ ಮತ್ತು ನನ್ನ ತಂಗಿ ಕೂಡ ಊರಿಗೆ ಬಂದಿದ್ದರಿಂದ ಲಾಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ನಲ್ಲ, ಅವರು ಅವ್ರ ಮನೆಗೆ ಹೋಗಿದ್ದರು. ಅಂದರೆ ನಮ್ಮತ್ತೆ ತಂಗಿ ಮಗ ಅವರು.
ಎಲ್ಲೋಯ್ತಾರಪ್ಪು?
ಸೊ ಅವ್ರ ಮನೆಗೆ ಹೋಗಿದ್ರಿಂದ ಸೊ ಅವರು ಬ್ಯಾಂಗ್ಳೂರಿಗೆ ಬರೋದ್ರಿಂದ ಬರ್ತೀವಿ ಅಂತ ಹೇಳ್ಬಿಟ್ಟು ಕಾಲ್ ಮಾಡಿದ್ದಾರೆ.
ಅವರೆಲ್ಲವ್ರೆ.
ಸೊ ಜೊತೆಲೇ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಸೊ ನಮ್ಮ ಅತ್ತೆ ಒಬ್ಬಟ್ಟು ಮಾಡಿರಲ್ಲ, ಅವ್ರಿಗೂ ಸಹ ಕೊಡ್ತೀನಿ ತೊಗೊಂಡೋಗು ಅಂತ ಹೇಳಿ ಕೊಡ್ತಾಯಿದ್ರು. ಇದು ನೋಡಿ, ನಾನಲ್ಲಿ ಎರಡು ಕರೆಗಳನ್ನ ತೋರಿಸಿದ್ನಲ್ಲ ಮುಂಚೆ, ಅವರ ಅಪ್ಪ ಅಮ್ಮ ಥರ ಇವರು ಎಷ್ಟು ಚಿಕ್ಕ ಮರಿಯಿಂದ, ಅಂದ್ರೆ ನಾನು ತೋರಿಸಿದ್ನಲ್ವ, ಅದೇ ಅಷ್ಟು ಮರಿಯಿಂದ ಇಷ್ಟುವರೆಗೂ ಬೆಳೆಸ್ಕೊಬಂದಿದ್ದಾರೆ ಇವರು.
ಸುಬ್ಬು, ಅಂಬಂಗ್ ಬಾಯ್ ಮಾಡ್ಬ. ಅಂಬ ಬಾಯ್ ಮಾಡು. ಇನ್ನು ದೊಡ್ಡನಾಗಿಲ್ಲ ಕಣೋ.
ಸೊ ಬೇಗನೆ ಬಂದ್ವಿ, ಟ್ರಾಫಿಕ್ ಏನಿರಲಿಲ್ಲ ಇವತ್ತು, ತುಂಬಾ ಬೇಗ ಬಂದ್ವಿ ಅಂತಲೇ ಹೇಳ್ಬೋದು.
ರಾಹುಲ್ಲ.
ಚೆನ್ನಾಗಿತ್ತು ಇವತ್ತಿನ ಡೇ. ನಮ್ಮ ಐದನವರು ಅಲ್ಲೇ ನೈಸ್ ರೋಡಲ್ಲೇ ಇಳ್ಕೊಂಡು ಹೋದರು. ಸೊ ಇವತ್ತಿನ ಲಾಗ್ ಇದಾಗಿತ್ತು. ಈ ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದಾರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ, thank you so much for watching. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.